ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕನ್ನಡ ಕವನಗಳನ್ನು ಕೇಳುವುದಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಇವತ್ತಿನ ದಿನ ಒಂದು ಕವನವನ್ನು ತಮ್ಮ ಮುಂದೆ ವಾಚನ ಮಾಡಲು ಇಷ್ಟಪಡ್ತೀನಿ. ಆ ಕವನದ ಶೀರ್ಷಿಕೆ ರಾಮರಾಜ್ಯದ ಕನಸು ನಶಿಸುತ್ತಿದೆ. ಬಂದೇ ಬಿಟ್ಟಿತು ಸ್ವಾತಂತ್ರ್ಯದ ದಿನ, ಇಡೀ ದೇಶವೇ ಅದರಲ್ಲಿ ತಲ್ಲೀನ. ನೋಡಬೇಕು ದೇಶಭಕ್ತಿ ಆ ದಿನ, ಅರಸಬೇಕು ಸ್ವಾತಂತ್ರ್ಯ ಮರುದಿನ. ಗಾಂಧಿ ಮಂತ್ರ ಜಪಿಸುವ ನಾವು ಆದರ್ಶ ಗುಣ ಪಾಲಿಸುವಲ್ಲಿ ಮೌನ. ಸತ್ಯ ಶಾಂತಿ ಮಂತ್ರದ ನೆಪದಲ್ಲಿ ನಕಲಿ ಗಾಂಧಿಗಿರಿಯು ಹೆಚ್ಚಾಗಿದೆ. ಖಾದಿಗೆ ಹೋರಾಡಿದ ಅವರೆಲ್ಲಿ, ಶೋಕಿಗೆ ಸ್ವಾತಂತ್ರ್ಯ ಧರಿಸುವ ನಾವೆಲ್ಲಿ? ರೈತರ ಧ್ವನಿಯಾಗಿದ್ದ ಸಮರವೆಲ್ಲಿ, ಬಂಡತನಕ್ಕೆ ಧ್ವನಿಯಾಗುವ ನಾವೆಲ್ಲಿ? ಮಡಿದ ಸ್ವಾತಂತ್ರ್ಯ ಸಮರವೀರರು ಚಿತ್ರಪಟದ ರಂಗಿನ ಗೊಂಬೆಗಳಂತೆ, ತತ್ವ ಸಿದ್ಧಾಂತಗಳನ್ನು ಕಲಿತವರಂತೆ ಬೊಬ್ಬಿರಿದು ಭಾಷಣ ಮಾಡುವವರು. ಕ್ಷಮಿಸಿಬಿಡು ಭಾರತ ಮಾತೆಗೆ, ಸತ್ಯ ಅಸತ್ಯವಾಗಿ ಕುಣಿಯುತ್ತಿದೆ, ಶಾಂತಿ ಅಶಾಂತಿಯ ಸೃಷ್ಟಿಸುತ್ತಿದೆ, ರಾಮರಾಜ್ಯದ ಕನಸು ನಶಿಸುತ್ತಿದೆ, ರಾಮರಾಜ್ಯದ ಕನಸು ನಶಿಸುತ್ತಿದೆ. ನಮಸ್ಕಾರ.